ಬಿಜೆಪಿಯಿಂದ ಮತ್ತೊಂದು ವೋಟ್ congress ಗೆ ಬರುತ್ತಾ? ಅಡ್ಡ ಮತದಾನ ಮಾಡುವ ಮತ್ತೊಬ್ಬ ಬಿಜೆಪಿ ಶಾಸಕ ಯಾರು ಹಾಗಾದ್ರೆ? ನೋಡಿ, ಇದನ್ನ ನಾವು ಹೇಳ್ತಾ ಇಲ್ಲ, congress ನ ಓರ್ವ ಶಾಸಕ ಹೇಳಿದ್ದಾರೆ. ಹಾಗಾದ್ರೆ ಬಿಜೆಪಿಯಿಂದ ಅಡ್ಡ ಮತದಾನ ಮಾಡುವಂತ ಮತ್ತೊಬ್ಬ ಶಾಸಕ ಯಾರು? ಸೋಮಶೇಖರ್ ಆಯ್ತೀಗ, ಮತ್ತೊಬ್ರು ಯಾರು? Shivalingegowda ಅವರ ಹೇಳಿಕೆ ತೀವ್ರ ಕುತೂಹಲವನ್ನ ಮೂಡಿಸಿದೆ. ನಮ್ಮ ಕ್ಯಾಂಡಿಡೇಟ್ಗಳು ಗೆಲ್ಲೋದು ಖಚಿತ, ಬಿಜೆಪಿಯನ್ನ ಇನ್ನೊಂದೆರಡು ವೋಟ್ congress ಗೆ ಬರಬಹುದು. ನೋಡಿ, ಇನ್ನೊಂದೆರಡಂತೆ ಅಡ್ಡ ಮತದಾನದ ಸುಳಿವು ಕೊಟ್ಟಿದ್ದಾರೆ ಶಾಸಕ Shivalingegowda. ಸುಮ್ ಸುಮ್ಮನೆ ಹೇಳೋದಲ್ಲ, ಸುಮ್ ಸುಮ್ಮನೆ ಹೇಳಿರಲ್ಲ, ಖಚಿತ ಮಾಹಿತಿ ಇರಬಹುದು, ಚರ್ಚೆ ಆಗಿರ್ಬೋದು congress ನಲ್ಲಿ, ನಿನ್ನೆ ರೆಸಾರ್ಟ್ನಲ್ಲಿ ಏನಾದರೂ ಪ್ಲಾನ್ ರೆಡಿ ಆಗಿರಬಹುದು. ಹಾಗಾದ್ರೆ ನೆಕ್ಸ್ಟು ಅಡ್ಡ ಮತದಾನ ಮಾಡುವಂಥ ಬಿಜೆಪಿ ಶಾಸಕ ಯಾರು? ಒಂದಾಯ್ತು, ವಿಕೆಟ್ ಹೋಯ್ತೀಗ, ಎರಡನೇ ವಿಕೆಟ್ ಯಾವುದು? ಶಿವಲಿಂಗೇಗೌಡರು ಆ ಹೆಸರನ್ನು ಹೇಳಿಲ್ಲ, ಬಹುಶಃ ಅದೇ ಹೆಬ್ಬಾರವರ ವಿಚಾರ ಇಟ್ಕೊಂಡು ಹೇಳಿರಬಹುದು ಅಂತ ಅನಿಸ್ತಾ ಇದೆ.
ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ congress ಇನ ಮೂರೂ ಜನ ಅಭ್ಯರ್ಥಿಗಳು ಗೆಲ್ಲೋದು, ಇನ್ನು ಹೆಚ್ಚಿಗೆ ಮಾತಾಡಲ್ಲ.
ಸರ್, ಅಡ್ಡ ಮತದಾನದ ಭೀತಿ ಇದೆ ಅನ್ನುವಂಥ ಮಾತು ಹೇಳ್ತಾರೆ.
ಬಿ ಎ ಇಲ್ಲ, ಯಾವುದೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೂರು ಮೂರು ಸೀಟ್ ಗೆಲ್ತವೆ.
ಬಿಜೆಪಿ ಅವರು ಕೂಡ ನಿಮಗೆ ಓಟ್ ಹಾಕ್ತಿದ್ದಾರೆ ಅನ್ನುವಂಥದ್ದು ಇದೆ.
ಒಂದೆರಡು ಬಂದು ನಂಗೆ ಕಾಣ್ತವೆ, ನೋಡೋಣ ಹೊಡೆದಾದ್ಮೇಲೆ ಬೂತ್ ಹೊಡೆದು.
ಮತ್ತಷ್ಟು ವಿಶ್ವಾಸ ಇದೆಯಾ ಸರ್?
ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಇನ್ನೊಂದಷ್ಟು ಜನ ಹಾಕ್ತಾರೆ ಅನ್ನುವಂಥದ್ದು.
ಒಂದೆರಡು ಜನ ಹಾಕ್ಬೋದು ಅನ್ನೋ ವಿಶ್ವಾಸ ಇದೆ. ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ congress ಇನ ಮೂರೂ ಜನ ಅಭ್ಯರ್ಥಿಗಳು ಗೆಲ್ಲೋದು, ಇನ್ನು ಹೆಚ್ಚಿಗೆ ಮಾತಾಡಲ್ಲ.
ಸರ್, ಅಡ್ಡ ಮತದಾನದ ಭೀತಿ ಇದೆ ಅನ್ನುವಂಥ ಮಾತು ಹೇಳ್ತಾರೆ.
ಬಿ ಎ ಇಲ್ಲ, ಯಾವುದೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೂರು ಮೂರು ಸೀಟ್ ಗೆಲ್ತವೆ.
ಬಿಜೆಪಿ ಅವರು ಕೂಡ ನಿಮಗೆ ಓಟ್ ಹಾಕ್ತಿದ್ದಾರೆ ಅನ್ನುವಂಥದ್ದು ಇದೆ.
ಒಂದೆರಡು ಬಂದು ನಂಗೆ ಕಾಣ್ತವೆ, ನೋಡೋಣ ಹೊಡೆದಾದ್ಮೇಲೆ ಬೂತ್ ಹೊಡೆದು.
ಮತ್ತಷ್ಟು ವಿಶ್ವಾಸ ಇದೆಯಾ ಸರ್?
ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಇನ್ನೊಂದಷ್ಟು ಜನ ಹಾಕ್ತಾರೆ ಅನ್ನುವಂಥದ್ದು.
ಒಂದೆರಡು ಜನ ಹಾಕ್ಬೋದು ಅನ್ನೋ ವಿಶ್ವಾಸ ಇದೆ. ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ congress ಇನ ಮೂರೂ ಜನ ಅಭ್ಯರ್ಥಿಗಳು ಗೆಲ್ಲೋದು, ಇನ್ನು ಹೆಚ್ಚಿಗೆ ಮಾತಾಡಲ್ಲ.
ಸರ್, ಅಡ್ಡ ಮತದಾನದ ಭೀತಿ ಇದೆ ಅನ್ನುವಂಥ ಮಾತು ಹೇಳ್ತಾರೆ.
ಬಿ ಎ ಇಲ್ಲ, ಯಾವುದೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಮೂರು ಮೂರು ಸೀಟ್ ಗೆಲ್ತವೆ.
ಬಿಜೆಪಿ ಅವರು ಕೂಡ ನಿಮಗೆ ಓಟ್ ಹಾಕ್ತಿದ್ದಾರೆ ಅನ್ನುವಂಥದ್ದು ಇದೆ.
ಒಂದೆರಡು ಬಂದು ನಂಗೆ ಕಾಣ್ತವೆ, ನೋಡೋಣ ಹೊಡೆದಾದ್ಮೇಲೆ ಬೂತ್ ಹೊಡೆದು.
ಮತ್ತಷ್ಟು ವಿಶ್ವಾಸ ಇದೆಯಾ ಸರ್?
ವಿಶ್ವಾಸ ಇದೆ, ವಿಶ್ವಾಸ ಇದೆ.
ಇನ್ನೊಂದಷ್ಟು ಜನ ಹಾಕ್ತಾರೆ ಅನ್ನುವಂಥದ್ದು.
ಒಂದೆರಡು ಜನ ಹಾಕ್ಬೋದು ಅನ್ನೋ ವಿಶ್ವಾಸ ಇದೆ. ಸೂರ್ಯ ಪೂರ್ವದಲ್ಲಿ ಹುಟ್ಟೋದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ congress ಇನ ಮೂರೂ ಜನ ಅಭ್ಯರ್ಥಿಗಳು ಗೆಲ್ಲ.